ನಮ್ಮ ಬೇಡಿಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 4,000 ನಿಗಮಗಳ 1,07,000 ಕಾರ್ಮಿಕರಿಗೆ 1/1/20ರಿಂದ ಜಾರಿಗೆ ಬರುವಂತೆ 15% ಶೇಕಡ ಜಾರಿಗೆ ಬರುವಂತೆ ವೇತನ ಹೆಚ್ಚಳ ಆಗಿದೆ. ಜೊತೆಗೆ ಇನ್ಕ್ರಿಮೆಂಟ್ಗಳು ಹೆಚ್ಚಿಗೆ ಮಾಡಿ ಜೊತೆಗೆ 45.25% BDAನ ಮರ್ಜ್ ಮಾಡಿ ಇವತ್ತು 1/1/20ರಿಂದ ಜಾರಿಗೆ ಬರುವಂತೆ ಎಲ್ಲ ನೌಕರಿಗೂ ಆಗಿದೆ. ಆದರೆ 1/1/20ರಿಂದ 28/2/23 ನಡುವೆ ಸುಮಾರು 10,000 ಜನ ನೌಕರರು ನಿವೃತ್ತರಾಗಿದ್ದಾರೆ. ಏನು 1/1/20ರಿಂದ ಏನು ವೇತನ ಪರಿಷ್ಕರಣೆ ಆಗಿದೆ ಇತರೆ ನೌಕರರಿಗೆ, ಆ ವೇತನ ಪರಿಷ್ಕರಣೆಯನ್ನು ಈ ಒಂದು 38 ತಿಂಗಳ ನಡುವೆ ನಿವೃತ್ತರಾದಂಥ ನೌಕರರಿಗೆ ಅದನ್ನು ವಿಸ್ತರಣೆ ಮಾಡಿಲ್ಲ. ಇದು 1957ರಿಂದ ಕೂಡ ಆ ರೀತಿ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡ್ಕೊಂಡು ಬರುವಂಥ ಪದ್ಧತಿ ಇವರು ನಡ್ಕೊಂಡು ಬರ್ತಾ ಇತ್ತು. ಆದರೆ ಇವತ್ತು 1/3 17/3/23ರಲ್ಲಿ ಏನು ಸರ್ಕಾರ ಆದೇಶ ಹೊರಡಿಸಿದೆ, ಅದನಂತರ ನಮ್ಮ 17/3/23ರಂದು ನಮ್ಮ ಆಡಳಿತ ವರ್ಗ ಏನು ಸುತ್ತೋಲೆ ಹೊರಡಿಸಿದೆ, ಆ ಸುತ್ತೋಲೆ ಮತ್ತು ಆದೇಶಗಳಲ್ಲಿ ಈ 38 ತಿಂಗಳ ನಡುವೆ ನಿವೃತ್ತಾದ ನೌಕರರ ಬಗ್ಗೆ ಯಾವುದೇ ರೀತಿಯ ಪ್ರಸ್ತಾಪವನ್ನು ಮಾಡಿಲ್ಲ, ವಿಸ್ತರಣೆ ಕೂಡ ಮಾಡಿಲ್ಲ. ನಮಗೆ ಅವರು ಏನು ಆರ್ಥಿಕ ಪರಿಸ್ಥಿತಿ ಏನೇ ಇರೋದು ಕೂಡ ಆ ಒಂದು ನೌಕರರಿಗೆ ಕಳೆದ 50-60 ವರ್ಷಗಳಿಂದ ಏನೇನು ಸೌಲಭ್ಯಗಳನ್ನು ಕೊಡ್ತಾ ಬರ್ತಾ ಇತ್ತು, ಆ ನಿವೃತ್ತ ನೌಕರರು ಕೂಡ 1/1/20ರಿಂದ ಜಾರಿಗೆ ಬಂದಿರುವಂತಹ ಏನು ವೇತನ ಪರಿಷ್ಕರಣೆ ಜಾರಿಯಾಗಿದೆ, 15% ಏನು ಹೆಚ್ಚಳ ಆಗಿದೆ, ಆ ವೇತನವನ್ನು ಅವರೂ ಕೂಡ ವಿಸ್ತರಣೆ ಮಾಡಬೇಕಾಗುತ್ತೆ. ಅವ್ರಿಗೆ ಆರ್ಥಿಕ ಸೌಲಭ್ಯ ಕೊಡಬೇಕಾಗುತ್ತೆ. ಏನು ಗ್ರಾಚ್ಯುಟಿ ಡಿಫ್ರೆನ್ಸ್ ಇರ್ಬೋದು, PF difference ಇರ್ಬೋದು, ಎನ್ಕ್ಯಾಶ್ಮೆಂಟ್ ಡಿಫ್ರೆನ್ಸ್ ಇರ್ಬೋದು, ಆ ಡಿಫ್ರೆನ್ಸ್ಗಳು ಏನು ವ್ಯತ್ಯಾಸಗಳಿದೆ, ಆ ವ್ಯತ್ಯಾಸಗಳನ್ನು ಕೊಟ್ಟೇ ತೀರಬೇಕು ಅನ್ನೋ ಬೇಡಿಕೆ ನಾವು ಇಟ್ಕೊಂಡಿದ್ವಿ. ಇದೇ ವೇದಿಕೆಯಲ್ಲಿ ಇಲ್ಲೇ ಫ್ರೀಡಮ್ ಪಾರ್ಕ್ನಲ್ಲಿ 19/10/23ರಂದು ಬೃಹತ್ ಧರಣಿಯನ್ನು ಮಾಡಿದ್ವಿ. ಅವತ್ತು ನಮ್ಮ ವ್ಯವಸ್ಥಾಪಕ ಉದ್ದೇಶ ಅನ್ಬು ಕುಮಾರ್ರವರು ಇದೇ ವೇದಿಕೆ ಬಂದು ನಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೇವಲ ಒಂದೆರಡು ವಾರಗಳಲ್ಲಿ ನಾವು ಅದನ್ನು ಜಾರಿ ತರ್ತಾನೆ ಅನ್ನುವಂಥ ಭರವಸೆಯನ್ನು ಅವರು ಕೊಟ್ಟಿದ್ದರು. ಆ ಭರವಸೆ 4 ತಿಂಗಳು ಕಳೆದರೂ ಕೂಡ ಆ ಭರವಸೆಯನ್ನು ಈಡೇರಿಸುವಂತಹ ಪ್ರಯತ್ನವನ್ನು ಆಡಳಿತ ವರ್ಗ ಸರ್ಕಾರಗಳು ಮಾಡಿಲ್ಲ. ಬರೀ ಮೂಗೆ ತುಪ್ಪ ಹಚ್ಚುವಂಥ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ,
ಸರ್ಕಾರ ಹೇಳ್ತಾ ಇರುತ್ತೆ, ನೀವು ಕೇಳ್ತಾ ಇರ್ತೀರಿ, ಏನು ಮಾಡ್ಬೇಕಂತಿದ್ದೀರ?
ಕೇಳ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಇವತ್ತು ಸರ್ಕಾರದ ಧೋರಣೆ ವಿಳಂಬ ನೀತಿಯನ್ನು ನಾವು ಖಂಡಿಸ್ತೇವೆ. ಇವತ್ತು ಆದೇಶ ಯಾವುದೇ ರೀತಿ ಆದೇಶವನ್ನು ಹೊರಡಿಸ್ತಾ ಹೋದ ಪಕ್ಷದಲ್ಲಿ ನಾವು ಅಹಿರ್ನಿಶಿ ಅನಿಷ್ಟ ಧರಣಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಳ್ಳದೆ ನಮ್ಮ ಬೇಡಿಕೆ ಈಡೇರುವ ತನಕ ನಮ್ಮ ಹೋರಾಟವನ್ನು ಕಡ್ಡಾಯವಾಗಿ ನಾವು ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ನಾವು ಸರ್ಕಾರಕ್ಕೆ ಮತ್ತು ಮ್ಯಾನೇಜ್ಮೆಂಟ್ಗೆ ಕೊಡಲಿಕ್ಕೆ ನಾವು ಇಚ್ಛೆಪಡ್ತೀವಿ.
ನಮಸ್ಕಾರ, ನನ್ನ ಹೆಸರು ವೆಂಕಟರಮಣಪ್ಪ ಅಂತ. ನಾನೇನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮಗಳ ನೌಕರರ ಹಿತರಕ್ಷಣಾ ವೇದಿಕೆಯ ಸಂಚಾಲಕರ ಕೆಲಸ ಮಾಡ್ತಾಯಿದ್ದೀನಿ.
ನಾವು ಸುಮಾರು 1/1/20ರಿಂದ ಏನು ಜಾರಿಗೆ ಬಂತು ಈ ವೇತನ ಪರಿಷ್ಕರಣೆ, ಅಂದಿನಿಂದ ಇಂದಿನವರೆಗೂ ಮತ್ತು ಸರ್ಕಾರಕ್ಕೂ ಮತ್ತು ಆಡಳಿತ ಮಂಡಳಿಗೂ ನಾವು ಮನವಿಗಳನ್ನ ಕೊಡ್ತಾನೇ ಇದ್ದೀವಿ, ಮನವಿ ಮಾಡ್ತಾನೇ ಇದ್ದೀವಿ. ಮತ್ತು ಹೋದ 17, 19 ಮತ್ತು 10/2023ರಂದು ಇದೇ ಫ್ರೀಡಮ್ ಪಾರ್ಕಲ್ಲಿ ನಾವು ಒಂದು 700-800 ಜನ ನಿವೃತ್ತಿ ನೌಕರರು ಸೇರಿ ಒಂದು ಧರಣಿ ಮಾಡಿದಾಗ ಇದೇ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಇಲ್ಲಿಗೆ ಆಗಮಿಸಿ ಅವರು ಸಾರಿಗೆ ಸಚಿವರು ನನ್ನ ಕಳಿಸಿದ್ದಾರೆ. ನಿಮ್ಮನ್ನು ಹಿರಿಯ ನಾಗರಿಕರು ಇಲ್ಲಿ ಕೂರ್ಸೋಕ್ಕೆ ನನಗೆ ಇಷ್ಟ ಇಲ್ಲ, ಈ ಬಿಸಿಲಲ್ಲಿ ರೋಡಲ್ಲಿ ಕೂರ್ಸೋಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ತುಂಬ ನೋವಾಗ್ತಾ ಇದೆ, ನಾನು ತಕ್ಷಣ ನಿಮ್ಮ ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನು ತಕ್ಷಣ ಈಡೇರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಮತ್ತೆ ಏನು 25/1/2024ರಲ್ಲೂ ಸಹ ಅವ್ರನ್ನ ಭೇಟಿ ಮಾಡಿದಾಗ, ಇಲ್ಲ ನನಗೀಗ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು ಈ ಆದೇಶ, ಈಗ ನನಗೆ ಮನವರಿಕೆ ಆಗಿದೆ, ನಿಮ್ಗೆ ಅನ್ಯಾಯ ಆಗಿದೆ, ಆ ಅನ್ಯಾಯನ ಸರಿಪಡಿಸ್ತೀನಿ ಅಂತ ನಮಗೆ ವಿಷಯ ತಿಳಿಸಿದರು. ಆದರೂ ಸಹ 3 ತಿಂಗಳಾದರೂ ಸಹ ಇದುವರೆಗೆ ಯಾವುದೇ ಪ್ರಸ್ತಾವನೆ ಇಲ್ಲ. ನಾವು ಹೋದಾಗೆಲ್ಲ ನೀವು ಮಾಡ್ತೀವಿ, ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಗೆ ಅನ್ಯಾಯ ಆಗಿದೆ ಅಂತ ಅವ್ರು ನಮಗೆ ಸುಮ್ಮನೆ ಸಬೂಬು ಹೇಳ್ತಾರೆ ಹೊರತು ಯಾವುದೇ ತೀರ್ಮಾನ ಇದುವರೆಗೆ ತಗೊಂಡಿಲ್ಲ. ನಾವು ಸಾರಿಗೆ ಸಚಿವರನ್ನೂ ಸಹ ಭೇಟಿಯಾಗಿದ್ದೀವಿ, ಅವ್ರ ಗಮನಕ್ಕೂ ಸಹ ತಂದಿವಿ. ಅವರು ಇದೆ ಮುಂದಿನ ದಿನಗಳೆಲ್ಲ ಮಾಡ್ತೀವಿ ಮಾಡ್ತೀವಿ ಅನ್ನೋ ಆಶ್ವಾಸನೆ ಇದೆ. ಆದರೆ ನಾವು ಎಷ್ಟಂತ ತಾಳ್ಮೆಯಿಂದ ತಗೊಳ್ಳೋದು, ನಾವು ಆ ತಾಳ್ಮೆ ಎಲ್ಲ ಮೀರಿ ನಾವು ಸುಮಾರು ಸಲ ನಮ್ಗೆ ಸಾರಿ ಇವರು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಹೇಳಿದ್ದಾರೆ, 4 ಗೋಡೆ ಮಧ್ಯೆ ಇತ್ಯರ್ಥ ಪಡಿಸ್ಕೊಳ್ಳೋಣ, ನೀವು ಬೀದಿಗಿಳಿಬೇಡಿ ಅಂತ. ಆದರೆ ಬೀದಿಗಿಳಿಯಂಗೆ ಅವರೇ ಮಾಡಿರೋದು, ನಾವಲ್ಲ. ನಾವು ಸುಮಾರು ತಿಂಗಳುಗಳಿಂದ ಅವ್ರನ್ನ ಮನವಿ ಮಾಡ್ತಾ ಇದ್ದೀವಿ, ಆದರೆ ಇದುವರೆಗೆ ಯಾವುದೇ ನಮಗೆ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ನಾವು ಈ ಏನು ಇವತ್ತು 20/2/2023ರಿಂದ ಅನಿರ್ದಿಷ್ಟ ಮುಷ್ಕರ ಪ್ರಾರಂಭ ಮಾಡಿದ್ದೀವಿ. ನಮಗೆ ಆದೇಶ ಬರೋವರೆಗೂ ಯಾವುದೇ ಕಾರಣಕ್ಕೂ ನಾವು ಈ ಸತ್ಯಾಗ್ರಹವನ್ನು ಮುಂದೂಡಲ್ಲ, ಕೈ ಬಿಡಲ್ಲ. ದಯವಿಟ್ಟು ಸರ್ಕಾರ ಮುಂದೆ ಬರಬೇಕು, ನಮಗೆ ಆದೇಶ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಅವರನ್ನು ಮನವಿ ಮಾಡ್ಕೋತಾ ಇದ್ದೀವಿ.